ನಮಸ್ತೆ ಎಲ್ರಿಗೂ, welcome back to my YouTube channel. Yes, ಹೌದು, ನನ್ನ ತುಂಬ ದಿವಸಗಳ ಕನಸು ಇವತ್ತು ಈಡೇರ್ತಿದೆ. ಏನು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೂ ನೋಡಿ, ಫ್ಯಾಮಿಲಿ ಪೂರ್ತಿ ನಾವೆಲ್ಲ ಇವತ್ತು ಟ್ರಿಪ್ ಹೋಗ್ತಿದ್ವಿ. ಎಲ್ಲಿಗೆ ಹೋಗ್ತೀವಿ, ಯಾರ್ಯಾರು ಹೋಗ್ತಿದ್ವಿ, ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ರೆಡಿ. ನಾವು ಟ್ರಿಪ್ಪಿಗೆ ಹೋಗ್ತಿದ್ದಿತ್ತು ಫ್ರೈಡೇ. ಆವತ್ತಿನ ದಿನವೇ ಅಕ್ಷಯ ತೃತೀಯ ಇತ್ತು. ಹೌದು, ಇದು ವಿಷಯ ಏನಪ್ಪ ಅಂದರೆ ನೆಕ್ಸ್ಟ್ ವೀಕಿಗೆ ನಾವಿಬ್ಬರು ಮದುವೆ ಆಗಿ 1 ಇಯರ್ ಕಂಪ್ಲೀಟ್ ಆಗುತ್ತೆ. ಆವಾಗ ಹೋಗಬೇಕು ಅಂತ ಇದ್ದಿತ್ತು. ಆದರೆ due to some reasons, personal ಪ್ರಾಬ್ಲಮಿಂದಾಗಿ 1 week ಬಿಫೋರೇ ಹೋಗ್ತಿದ್ದೀವಿ. ಇವತ್ತಿಗೂ ಮೋಸ ಇಲ್ಲ, ಯಾಕಂದರೆ ಇವತ್ತಿಗೆ ನಾನು ಸತೀಶ್ ಅವರು ಇಷ್ಟಪಟ್ಟು 4 ವರ್ಷ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಇವತ್ತೇ ಹೋಗಬೇಕು, ಅಟ್ಲೀಸ್ಟ್ ಇವತ್ತಾದರೂ ಹೋಗೋಣ ಅಂತ ಹೇಳಿ ಎಲ್ಲ ಹೊರಡ್ತಿದ್ದೀವಿ. ಅಕ್ಷಯ ತೃತೀಯ ಇದ್ದಿದ್ದರಿಂದ ಏನಾದ್ರು ತೊಗೊಂಡ್ರೆ ಒಳ್ಳೇದು ಅಂತ ಹೇಳಿ ಬೆಳ್ಳಿದು ಕಾಲ್ದು ತಗೊಂಡೆ. ಅಲ್ಲಿಂದ ನಾವು ಹಾಗೆ ಚಿಪ್ಸ್ ಅಂಗಡಿಗೆ ಬಂದ್ವಿ. ಯೂಶ್ವಲಿ ಟ್ರಿಪ್ಗೆಲ್ಲ ಹೋಗಬೇಕಾದ್ರೆ ಇವೆಲ್ಲ ತೊಗೊಳ್ಳೇಬೇಕು, ಚಿಪ್ಸು ಸ್ನ್ಯಾಕ್ಸ್ ಎಲ್ಲ. ಅದೆಲ್ಲ ಇಲ್ಲದೆ ಇದ್ದರೆ ಟ್ರಿಪ್ಪೆಲ್ಲ ಕಂಪ್ಲೀಟೇ ಆಗೋಲ್ಲ. ಹಾಗಾಗಿ ಏನೇನು ಬೇಕು ಎಲ್ಲ ತೊಗೊಂಡ್ವಿ. ಈ ಸ್ಪೈಸಸ್ ಐಟಮೇ ಜಾಸ್ತಿ ಇಷ್ಟಪಡೋದು ನಾವೆಲ್ಲ. ಹಾಗಾಗಿ ಏನೇನು ಚಿಪ್ಸ್ ಬೇಕೋ ಅದೆಲ್ಲ ತೊಗೊಂಡ್ವಿ. ಅದೆಲ್ಲ ತೊಗೊಂಡು ಹಾಗೆ ಮನೆಗೆ ಹೊರಟ್ವಿ. ಇದು ಹಿಡ್ಕೋ ಒಂದು ಸೆಕೆಂಡ್. ನಾವು ಬರೋಷ್ಟರಲ್ಲಿ ಆಗಲೇ TT ಬಂದಿತ್ತು. ಮಮ್ಮಿ TTಗೆ ಪೂಜೆ ಮಾಡ್ತಿದ್ದಾರೆ ನೋಡಿ. TT ಕೂಡ ಏನು ಬೇರೆಯವ್ರದ್ದಲ್ಲ, ಅದು ಕೂಡ ನಮಗೆ ಗೊತ್ತಿರೋರೆ, ಸತೀಶ್ ಅವ್ರ ಫ್ರೆಂಡು. ನಾವು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ, ನನ್ನ ಕನಸು ಅಂತ ಹೇಳಿದ್ನಲ್ಲ, ಅದು ಬೇರೆ ಏನೂ ಅಲ್ಲ, ಧರ್ಮಸ್ಥಳಕ್ಕೆ ಹೋಗೋದು. ಹೌದು, ಧರ್ಮಸ್ಥಳಕ್ಕೆ ಹೋಗೋದು ನನಗೆ ತುಂಬ ದಿನದಿಂದ ಇದ್ದ ದೊಡ್ಡ ಆಸೆ. ನಾನು ಇದುವರೆಗೂ ಒಂದು ಸತಿ ಕೂಡ ಧರ್ಮಸ್ಥಳಕ್ಕೆ ಹೋಗಿರಲಿಲ್ಲ. ತುಂಬ ಸರಿ ಹೇಳ್ಕೊಂಡಿದ್ದೆ ಕರ್ಕೊಂಡೋಗಿ ಪ್ಲೀಸ್ ಅಂತ. ನಾವಿಬ್ಬರು ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಮನೆಯವ್ರಿಗೆ ವಿಷಯ ಹೇಳಿದ್ಮೇಲೆ ನಾವು ಕೂಡ ಬರ್ತೀವಿ ಅಂದರು. ಹಾಗಾಗಿ ಫ್ಯಾಮಿಲಿ ಪೂರ್ತಿ ಎಲ್ಲ ಹೊರಟ್ವಿ.
ಏಯ್ ಮಾಡವ.
ಹೊರಡೋ ಟೈಮಲ್ಲಿ ಸಮೃದ್ಧಿ ಬಂದ. ಸಮೃದ್ಧಿಗಂತೂ ಗಾಡಿ ಓಡಿಸೋದಂದರೆ ತುಂಬಾ ಇಷ್ಟ. ಅದಕ್ಕೆ ಅವನ್ನ ಡ್ರೈವಿಂಗ್ ಸೀಟಲ್ಲಿ ಕುಂಡಿಸ್ಬಿಟ್ಟಿದ್ದೀವಿ ಆಟ ಆಡಲಿ ಅಂತ. ಇದೇ ನೋಡಿ ನಮ್ಮ ಫ್ಯಾಮಿಲಿ. ನಾವು ಜಾಯಿಂಟ್ ಫ್ಯಾಮಿಲಿ, ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಎಲ್ಲರೂ ಹೋಗ್ತಿಲ್ಲ. ಅದರಲ್ಲಿ ನಮ್ಮಣ್ಣ, ದೊಡ್ಡತ್ತೆ, ಮಾಮ, ನಮ್ಮ ತಾತ, ನಮ್ಮ 4 ಜನ ಮಿಸ್ ಆಗ್ತಿದ್ದಾರೆ. ಮತ್ತು ಚಿಕ್ಕಪ್ಪ, ಅವರಷ್ಟು ಜನ ಬರೋಕ್ಕಾಗಲಿಲ್ಲ. ಇನ್ನು ಮಿಕ್ದವರೆಲ್ಲ ಹೊರಡ್ತಿದ್ವಿ. ಯಾರ್ಯಾರು ಅಂತ ಹೇಳ್ತೀನಿ ಬನ್ನಿ. ಇವರೇ ನೋಡಿ ನಮ್ಮ ಡ್ಯಾಡಿ, ಇವರು ನಮ್ಮ ಡ್ಯಾಡಿ, ನಮ್ಮ ಮಮ್ಮಿ, ಅತ್ತೆ, ಅಜ್ಜಿ, ನನ್ನ ತಂಗಿಯರಿಬ್ಬರು ಪೂಜಾ, ಪಲ್ಲವಿ ಅಂತ, ಚಿಕ್ಕಿ ಅವರಮ್ಮ, ನಮ್ಮ ಮಾಮ, ಇದು ಸತೀಶ್ ನಮ್ಮ ಯಜಮಾನ್ರು. ಲಾಸ್ಟಲ್ಲಿ ನಾನು ಬರೋದನ್ನ ವೀಡಿಯೋ ಮಾಡ್ತೀನಿ ಹೋಗು ಹೋಗು ಅಂತ ಕಳಿಸ್ತಿದ್ದ ಸತೀಶ್. ಜರ್ನಿ ಸ್ಟಾರ್ಟ್ ಆಗಿ ಸ್ವಲ್ಪ ಹೊತ್ತಿಗೆ ಮಳೆ ಸ್ಟಾರ್ಟ್ ಆಗೋಯಿತು. ಮಳೆಯಲ್ಲಂತೂ ಜರ್ನಿ ಇನ್ನೂ ಚೆನ್ನಾಗೇ ಇತ್ತು, ತಣ್ಣಗೆ ಗಾಳಿ ಬೀಸ್ತಿತ್ತು. ಹೋಗಿದ್ದು ಗೊತ್ತೇ ಆಗಿಲ್ಲ, because ನಾವು ನೈಟ್ ಟ್ರಾವೆಲ್ ಮಾಡ್ತಿದ್ದೀವಲ್ಲ, ಹಾಗಾಗಿ ಹೋಗಿದ್ದು ನಮ್ಗೆ ಅಷ್ಟು ಗೊತ್ತಾಗಿಲ್ಲ. ಹೋಗ್ತಾ ಹಾಗೆ ಟಿಟಿನ ಸೈಡ್ಗೆ ಹಾಕಿದ್ರು, ಕಾಫಿ ಟೀ ಕುಡಿಯೋರು ಯಾರಾದ್ರು ಇದ್ದರೆ ಕುಡೀಲಿ ಅಂತ. ಇದು ಎಲ್ಲಿ ಹಾಕಿದ್ರು ಅಂತ ಏನೂ ನನಗೆ ಗೊತ್ತಿಲ್ಲ.
ಹೌದಂತೆ. ಈಗ ಹೋಗು ನೀನು ಹಂಗೆ ಅಂದ್ಕೊಂಡು ಡ್ಯಾಡಿ ಕೈಲಿ ಬೈಸ್ಕೊಳ್ಳಿಲ್ಲ ಅಂದರೆ ಆಮೇಲೆ ಹೇಳು.
ನಾನು ರೆಗ್ಯುಲರಾಗಿ ಕಾಫಿ ಟೀ ಎಲ್ಲ ಏನೂ ಕುಡಿಯೋದಿಲ್ಲ, ಅಭ್ಯಾಸ ಮಾಡ್ಕೊಂಡಿಲ್ಲ. ಬಟ್ ಆಚೆ ಹೋದಾಗ ಕಾಫಿ ಸ್ಮೆಲ್ ಅಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಅಪರೂಪಕ್ಕೆ ಯಾವಾಗಾದರೂ ಹೊರಗಡೆ ಹೋದಾಗ ಕಾಫಿ ಕುಡಿತೀನಿ. ನೈಟ್ ಜರ್ನಿ ಮಾಡಿದ್ರಿಂದ ನಮಗೆ ಟ್ರಾವೆಲ್ ಮಾಡಿದ್ದೇ ಗೊತ್ತಾಗಿಲ್ಲ. ನೋಡ್ತಾ ಇದ್ದಾಗೆ ಬೆಳಗ್ಗೆ ಆಗೋಗಿತ್ತು. ಕಣ್ಬಿಟ್ಟು ನೋಡಿದ್ರೆ ನಾವು ಆಲ್ರೆಡಿ ಉಡುಪಿ malpe beachಗೆ ರೀಚ್ ಆಗೋಗಿದ್ವಿ.
ಪೂಜಾ ರೆಡಿ.
ಆಮೇಲೆ ಬಿಡ್ತಾರಾ? ಇಲ್ಲಿ ಬಿಡೋಂಗಿಲ್ವಾ?
ಏನು ಏನು ಬಿಡ್ತಾರೆ?
ಇಲ್ಲಿ ಯಾವಾಗ ಬೇಕಾದ್ರೂ ಹೋಗಿ ಆಡ್ಬೋದಾ ಈಗ?
ಯಾವಾಗ ಬೇಕಾದ್ರೂ ಹೋಗಿ ಆಡ್ಬೋದು. ಮಳ್ಳಲ್ಲಿ ಕಾಲು ಇಡೋಕ್ಕಾಗ್ತಿಲ್ಲ ಡ್ಯಾಡಿ. ಹಾಂ, ಯಪ್ಪ ಎಷ್ಟು ಎಕ್ಸ್ಟೆಂಡ್ ಇದೆ. ಅದೆಲ್ಲ ಅವರ ನನ್ಗೆ ಗೊತ್ತಿಲ್ಲ ಡ್ಯಾಡಿ.
ಮೊಬೈಲ್ ನಮ್ದು ಎತ್ಕೊಬೋದಾಯ್ತಲ್ಲ.
ಏನಕ್ಕೆ ಅವ್ರು ಅದೆಲ್ಲೋಗಾರ ಬರ್ತಾರೆ ಬಾರಜ್. ಹಾಂ.
ಕೈ ಬಿಡಿ ಮನೆ, ಕೈ ಬಿಡಿ, ಒಂದು ಫೋಟೋ ತೆಗಿತೀನಿ. ಅಕ್ಕ, ಅಕ್ಕ. ಸುಮ್ಮನೆ ಕೂತ್ಕಕ್ಕ. ಸತೀಶ್ ಅಂತೂ ಚೆನ್ನಾಗಿ ಆಟಾಡಿದ್ರು ಬೀಚಲ್ಲಿ. ಅವರಿಗಂತೂ ಸ್ವಲ್ಪನೂ ಭಯ ಇಲ್ಲ. ಅವರಿಗೇನು ಸ್ವಿಮ್ಮಿಂಗ್ ಮಾಡೋಕ್ಕೆ ಬರುತ್ತಲ್ಲ, ಧೈರ್ಯ ಜಾಸ್ತಿ. ನಮ್ಮ ಪಾಡಿಗೆ ನಾವು ದಡದಲ್ಲಿ ಆಟಾಡ್ತಿದ್ವಿ. ಹೆಂಗೋ ಒಂದು ತಗೊಂಡೋಗಿ ಒಳಗಡೆ ಫುಲ್ಲು ಮುಂದೆ ಕರ್ಕೊಂಡು ಹೋಗ್ಬಿಟ್ಟು ಮುಳುಗಿಸಾಕ್ಬಿಟ್ಟ ಚೆನ್ನಾಗಿ ಮೂರ್ನಾಲ್ಕು ಸತಿ. ಮೂಗು ಗಂಟ್ಲಲ್ಲೆಲ್ಲ ಬರೀ ಉಪ್ಪು ನೀರೇ. ಆವಾಗೇನು ಗೊತ್ತಾಗಿಲ್ಲ, ಸಂಜೆ ಮೇಲೆ ಸ್ಟಾರ್ಟ್ ಆಗಿತ್ತು ಗಂಟ್ಲು ನೋವು, ಮೂಗು ನೋವು ಎಲ್ಲ. ಮನೆಗೆ ಬಂದು ನೋಡಿಕೊಂಡ್ರೆ ಕೈ ಕಾಲೆಲ್ಲ ಬರೀ ಉರ್ಚ್ಕೊಂಡಿರೋದೆ. ಬೀಚಲ್ಲಿ ಆಟಾಡಿ ಸಖತ್ ಎಂಜಾಯ್ ಮಾಡಾದಮೇಲೆ ನಾವು ಹೋಗಿದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಹೋಟೆಲ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಹೋದ್ವಿ. ಅಲ್ಲಿ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಉಡುಪಿಯ ಶ್ರೀಕೃಷ್ಣನ ದೇವಸ್ಥಾನಕ್ಕೆ. ಆ ವಿಡಿಯೋನ ನಾನು ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗಲ್ಲಿ ಹಾಕ್ತೀನಿ. ನೋಡಿದ್ರಲ್ಲ ನಾವು ಹೇಗೆ ಫ್ಯಾಮಿಲಿ ಬೀಚಲ್ಲಿ ಎಂಜಾಯ್ ಮಾಡಿದ್ವಿ, ನಮ್ಮ ಜರ್ನಿ ಹೇಗಿತ್ತು ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ತುಂಬ ಇಷ್ಟ ಆಗಿದೆ, ನೆಕ್ಸ್ಟ್ ಕಮ್ಮಿಂಗ್ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you all. Next ವಿಡಿಯೋಗೆ ವೆಯ್ಟ್ ಮಾಡ್ತಾ ಸಬ್ಸ್ಕ್ರೈಬ್ ಆಗಿ.